ಎರಡನೇ ಬಾರಿ ಇವತ್ತು ಬಹಳ ವಿಜೃಂಭಣೆಯಿಂದ
ಹ್ಞೂ ಸರ್ ಅಲ್ಲ
ಉದ್ಘಾಟನೆ ಆಗಿದೆ. ಶ್ರೀ ಸಿದ್ಧಗಂಗಾ ಸ್ವಾಮಿಗಳು, ನೊಣವಿನಕೆರೆ ಸ್ವಾಮಿಗಳು, ಹನುಮಂತನಾಥ ಸ್ವಾಮಿಗಳು ಮತ್ತು ರಾಮಕೃಷ್ಣಾಶ್ರಮದ ಸ್ವಾಮಿಗಳು ಬಂದು ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದರ ಮೂಲಕ ಮತ್ತು ಕರ್ನಾಟಕದ ಧ್ವಜವನ್ನು ಮತ್ತು ತುಮಕೂರಿನ ದಸರಾ ಹಬ್ಬದ ಧ್ವಜವನ್ನು ಅವರು ಹಾರಿಸುವುದರ ಮೂಲಕ ಒಂದು ಸಾಂಕೇತಿಕವಾಗಿ ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದಾರೆ.
ಒಂದೇ ಸೆಕೆಂಡ್.
ಇದು ತುಮಕೂರಿನ ಇತಿಹಾಸದಲ್ಲಿ ಏನು ನಮ್ಮ ಕಲೆಯನ್ನು, ಸಂಸ್ಕೃತಿಯನ್ನು, ಸಾಹಿತ್ಯವನ್ನು, ಕ್ರೀಡೆಯನ್ನು, ನಮ್ಮದೇ ಆದಂಥ ತುಮಕೂರಿನ ಭಾವನೆಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡುವಂಥ ದೃಷ್ಟಿಯಿಂದ ಈ ದಸರಾ, ತುಮಕೂರು ದಸರಾವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
ಈಗ ಹೋದ್ರಾ?
ಈ ಹಿಂದೆ ಕೂಡ ನಮ್ಮ ಅನೇಕ ಜನ ಸ್ನೇಹಿತರು ಒಂದು ರೀತಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದರು. ಆದರೆ ನಾವು ಅದಕ್ಕೆ ಇನ್ನೂ ಹೆಚ್ಚಿನ ಮೆರುಗನ್ನು ಕೊಡಬೇಕು, ಹೆಚ್ಚು ಜನರಿಗೆ ಅವಕಾಶಗಳನ್ನು ಕೊಡಬೇಕು ಮತ್ತು ಪರಿಚಯ ಮಾಡಬೇಕು. ಒಬ್ರಿಗೊಬ್ಬರಿಗೆ ನಮಗೆ ಎಲ್ಲೆಲ್ಲೋ ನಾವು ಹತ್ತು ತಾಲೂಕಲ್ಲಿ ಎಲ್ಲೆಲ್ಲೋ ಇದ್ದೇವೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಬದಿಗೊತ್ತಿ, ರಾಜಕೀಯವನ್ನು, ಜಾತಿಯನ್ನು, ಧರ್ಮವನ್ನು ಬದಿಗೊತ್ತಿ ನಮ್ಮ ನಾಡಿನ ಹಬ್ಬ ಇದು, ಊರ ಹಬ್ಬ, ನಾವೆಲ್ಲರೂ ಒಟ್ಟಾಗಿ ಇರಬೇಕು ಅಂಥೇಳಿ ಆ ಭಾವನೆಯನ್ನು ಒಂದು ರೀತಿಯಲ್ಲಿ ಹೆಚ್ಚು ಮಾಡೋದಕ್ಕೋಸ್ಕರ ನಾವು ಮಾಡಿದ್ದೇವೆ. ಯಶಸ್ವಿಯಾಗಿ ಇವತ್ತು ಉದ್ಘಾಟನೆ ಆಗಿದೆ. ಇನ್ನು ಹನ್ನೊಂದು ದಿವಸ ಇವತ್ತಿನಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೇವೆ. ಆ ಕಾರ್ಯಕ್ರಮಗಳ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ, ಹ್ಯಾಂಡ್ ಬಿಲ್ಸುಗಳು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಕಾರ್ಯಕ್ರಮ ನಡ್ಕೊಂಡು ಹೋಗುತ್ತೆ. ಮಳೆರಾಯ ಸ್ವಲ್ಪ ಏನಾಗುತ್ತೆ ಅದು ಅದು ಪ್ರಕೃತಿ ಮೇಲೆ ಬಿಡು ಬಿಡ್ತೇನೆ. ಆದರೆ ವೆದರ್ ರಿಪೋರ್ಟ್ಸ್ ಇರೋದು ಸ್ವಲ್ಪ ಹೆಚ್ಚು ಮಳೆ ಏನಿಲ್ಲ ಅಂತ ಹೇಳಿದೆ. ಹಾಗಾಗಿ ಯಶಸ್ವಿ ಆಗ್ತದೆ. ಎಕ್ಸಿಬಿಷನ್ ಭಾಳ ಚೆನ್ನಾಗಿ ಬರ್ತಾ ಇದೆ. ಎಕ್ಸಿಬಿಷನ್ನಿಂದ ಭಾಳ ಮಕ್ಕಳಿಗೆ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಇಸ್ರೋ ಇರ್ಬೋದು, ಎಚ್ ಎಲ್ ಇರ್ಬೋದು, B A B E M L ಇರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ನಡೆಯುವಂಥ ಚಟುವಟಿಕೆಗಳಿರ್ಬೋದು, ಫ್ಲವರ್ ಶೋ ಇರ್ಬೋದು, ಇವೆಲ್ಲ ನಮಗೆ ಎಲ್ಲೋ ನಾವು ಹೋಗಿ ನೋಡಬೇಕು. ಎಲ್ರಿಗೂ ಅವಕಾಶ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಹೋಗಿ ಫಲಪುಷ್ಪ ಪ್ರದರ್ಶನ ನೋಡೋದಕ್ಕೆ ಎಲ್ಲರಿಗೂ ಎಲ್ಲೇ ಆಗುತ್ತೆ, ನಮಗೆ ಎಷ್ಟೋ ಸರಿ ಆಗೋದಿಲ್ಲ. ಆದರೆ ಇಲ್ಲೇ ನಮ್ಮೂರಲ್ಲೇ ಆಗುತ್ತೆ ಅಂದಾಗ ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಹೆಲಿಕಾಪ್ಟರ್ ರೈಡ್ ಅಂತ ಒಂದು ಮಾಡಿದ್ದೇವೆ. ಭಾಳ ಜನರಿಗೆ ಹೆಲಿಕಾಪ್ಟರ್ ನೋಡೇ ಇರೋದಿಲ್ಲ, ಅದ್ರ ಮೇಲೆ ಹಾರ ಹಾರ್ಕೊಂಡು ಹೋಗೋದನ್ನು ನೋಡಿರ್ತೀವಿ ಅಷ್ಟೇ. ಆದರೆ ಅದರ ಹತ್ತಿರ ಹೋಗಿ ಅದರ ಒಳಗಡೆ ಹೋಗಿ ಕೂತು ಅದನ್ನು ಅದ್ರ ಮೇಲೆ ಹಾರಾಡುವಂಥದ್ದನ್ನು ಭಾಳ ಅಪರೂಪ ಅದು. ಅಂಥದ್ದೆಲ್ಲ ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಹನ್ನೊಂದು ದಿವಸದ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತೇಳಿ ನನಗೆ.
ಸರ್, ಈಗ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಿದ್ರಿ. ದಸರಾ ನವಮಿ ಅಂತ ಹೇಳಿದ್ರೆ ಒಂಬತ್ತು ದಿನ ಉಪವಾಸ ಇರುವಂಥದ್ದು. ತಾವೆಲ್ಲ ವಿಧಿವಿಧಾನಗಳನ್ನು ಈಗ ಪೂರೈಸಿದ್ರಿ. ಉಪವಾಸ ಏನಾದರೂ ಇರ್ತೀರಾ ಒಂಬತ್ತು ದಿನ?
ನಾನು ಉಪವಾಸ ಇಲ್ಲ, ನನಗೆ ಅದು ಉಪವಾಸ ಇದ್ದೇ ಅಭ್ಯಾಸ ಇಲ್ಲ. ಯಾಕಂದರೆ ಅವೆಲ್ಲ ನಮ್ಮ ನಂಬಿಕೆಗಳು. ಆದರೆ ನನಗೆ ಒಂಬತ್ತು ದಿವಸ ನಾನು ಉಪವಾಸ ಇದ್ದರೆ ನನ್ನ ಪರಿಸ್ಥಿತಿ ಏನಾಗ್ಬೋದು ಅಂತ ನೀವು ಯೋಚನೆ ಮಾಡಿ.
ಅಂದರೆ ಫಲಹಾರ ಸೇವಿಸಿ ಫಲಹಾರ ಸೇವಿಸಿ.
ಅದೆಲ್ಲ ಏನೂ ಇಲ್ಲ, ಅವೆಲ್ಲ.